ಆತ್ಮೀಯರೇ ನಮಸ್ಕಾರ. ನಾವಿವತ್ತು ಬೆಳಗಾವಿ ನಗರ ಪ್ರದೇಶದಲ್ಲಿರುವ ಕೋಟೆಯ ಆವರಣದಲ್ಲಿರುವ ಕಮಲ ಬಸದಿಯ ಬಗ್ಗೆ ತಿಳಿದುಕೊಳ್ಳೋಣ. ಈ ಹೊತ್ತು ನಾವು ಬೆಳಗಾವಿ ನಗರದಲ್ಲಿರುವ 115 ಇನ್ಫೆಂಟ್ರಿ ಮಹಾರ್ ಮಿಲಿಟರಿ ಆವರಣದ ಒಳಗೆ ಇರುವ ಕಮಲ್ ಬಸದಿಯ ಬಗ್ಗೆ ತಿಳಿದುಕೊಳ್ಳೋಣ. ಈ ಕೋಟೆಯನ್ನು ರಟ್ಟರ ದೊರೆಗಳು ಕಾಲಕಾಲಕ್ಕೆ ತಕ್ಕಂತೆ ನಿರ್ಮಿಸಿದ್ದಾರೆ. ರಟ್ಟರ ದೊರೆಗಳು ಜೈನ್ ಧರ್ಮ ಪಾಲಕರಾಗಿದ್ದರು. ರಟ್ಟರ ಇತಿಹಾಸ 8ನೇ ಶತಮಾನದಿಂದ ಪ್ರಾರಂಭವಾಗುತ್ತದೆ. ನಾವು ಈಗ ಕಮಲ ಬಸದಿ ಬಗ್ಗೆ ತಿಳಿಯೋಣ. ಈ ಬಸದಿಯನ್ನು 1204ರಲ್ಲಿ ರಟ್ಟರ ನಾಲ್ಕನೇ ದೊರೆಯಾದ ಕರ್ತವೀರ್ಯನ ಮಹಾಮಂತ್ರಿಯಾದ ಬೀಚನ್ ಅಥವಾ ಬಿಚ್ಚಿರಾಜನು ನಿರ್ಮಾಣ ಮಾಡಿದರು. ಕಾರಣ, ಈ ಮಂತ್ರಿಯು ಶ್ರೀ ಸುಭಚಂದ್ರ ಭಟ್ಟಾರಕ ದೇವರಿಂದ ಪ್ರಭಾವಿತಗೊಂಡು ಬಸದಿ ನಿರ್ಮಾಣ ಮಾಡಿದರು. ಈ ಬಸದಿಗಳಿಗೆ 22ನೇ ತೀರ್ಥಂಕರನಾದ ನೇಮಿನಾಥನನ್ನು ಪೂಜಿಸಲಾಗುತ್ತದೆ. ಈ ಬಸದಿಯ ರಂಗ ಮಂಟಪದ ಮೇಲ್ಛಾವಣಿ ಕಮಲದಳದಂತೆ ನಿರ್ಮಾಣ ಮಾಡಿರುವುದರಿಂದ ಕಮಲ ಬಸದಿ ಎಂದು ಹೆಸರು ಬಂತು. ರಾಜನಾದ ಕಾರ್ತವೀರ್ಯನ ಬೆಳಗಾವಿ ಪ್ರದೇಶವನ್ನು ಆಳುತ್ತಿದ್ದನು. ಇವನ ಸಹೋದರ ಮಲ್ಲಿಕಾರ್ಜುನ ವೀರಶೈವ ಮಹಿಳೆಯನ್ನು ಮದುವೆಯಾಗಿ ನೇಸರ್ಗಿ ಪ್ರದೇಶವನ್ನು ಆಳುತ್ತಿದ್ದನು. ಈ ಬಸದಿಯ ಬಗ್ಗೆ ಜೈನ್ ಕವಿಯಾದ ಬಾಲಚಂದ್ರದೇವ ಅಥವಾ ಕಂದರ್ಪ ಕವಿಯಿಂದ 2 ಶಾಸನಗಳು ಬರೆಯಲ್ಪಟ್ಟಿವೆ. ಈ ಶಾಸನಗಳು ಲಂಡನ್ನ ಬ್ರಿಟಿಷ್ ಮ್ಯೂಸಿಯಂನಲ್ಲಿವೆ. ಒಂದನೇ ಶಾಸನದಲ್ಲಿ ರಟ್ಟರ ವಂಶಾವಳಿಯ ಬಗ್ಗೆ ವಿವರಣೆ ಇದೆ. ಎರಡನೆಯ ಶಾಸನದಲ್ಲಿ ಜೈನ್ ಬಸದಿಯ ಬಗ್ಗೆ ಮತ್ತು ಕೆಲವು ಪ್ರದೇಶಗಳ ಭೂಮಿಯನ್ನು ದಾನ ಮಾಡಿದ ಬಗ್ಗೆ ವಿವರಣೆ ಇದೆ.